ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದು ನಮ್ಮ ವೀಕೆಂಡ್ ಮಸ್ತಿ ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ ಬಿಸ್ನೆಸ್ ಮ್ಯಾನ್ ಇರೋದರಿಂದ ಸೊ ಹಾಗಾಗಿ ಫುಲ್ ಬ್ಯುಸಿಯಾಗಿರ್ತಾರೆ. ಸೊ ಯಾವಾಗ ಅವರು ಫ್ರೀ ಆಗ್ತಾರೆ ಆ ಟೈಮ್ದಲ್ಲಿ ನಾವು ಈ ಥರ ಪ್ಲ್ಯಾನ್ ಮಾಡಿ ಫ್ರೆಂಡ್ ಜೊತೆಗೆ ಹೊರಗಡೆ ಸುತ್ತಾಡೋದಕ್ಕೆ ಬರ್ತಾ ಇದ್ದೀವಿ.
Oh no.
ಇಲ್ಲಿ ನೋಡ್ಬೋದು ನನ್ನ ಮಗ ಗಲ್ಫ್ ಆಡ್ತಾ ಇದ್ದಾನೆ. ಸೊ ನಾನು ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಆಡ್ಬೋದು ಅಂತ. ಅದಕ್ಕೆ ನನ್ನ ಹಸ್ಬೆಂಡ್ ತೋರಿಸ್ತಾ ಇದ್ದಾರೆ, ಈ ಥರ ಟಚ್ ಮಾಡು ಹೀಗೆ ಅಂತ. ಸೊ ಫೈನಲಿ ಟಚ್ ಮಾಡಿದೆ. ಸೊ ಬಾಲ್ ಹೋಗಿ ಹೋಲ್ ಒಳಗೆ ಬಿದ್ದೇ ಬಿಡ್ತು. ಎಸ್, ರಿಯಲಿ ಬಿದ್ದೇ ಬಿಡ್ತು ಫ್ರೆಂಡ್ಸ್, ನೋಡ್ಬೋದು ನೀವು. ಎಸ್, ನಾವು ಇಲ್ಲಿ ಬಂದಿರೋದು ರೀಸನ್ ಏಕೆಂದರೆ ಸ್ಪೋರ್ಟ್ಸ್ ರಿಲೇಟೆಡ್ ಏನಾದರೂ ಬೇಕಾದರೆ ಇಲ್ಲಿ ಎಲ್ಲ ಸಿಗುತ್ತೆ. ಹಾಗಾಗಿ ಈ ಮಾಲ್ಗೆ ಬಂದಿರೋದು. ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ಇಬ್ಬರಿಗೂ ಸೈಕಲ್ ಬೇಕಾಗಿತ್ತು. ಹಾಗಾಗಿ ಸೊ ಇಲ್ಲಿಗೆ ಬಂದ್ವಿ, ಟ್ರಯಲ್ ಮಾಡಿ ನೋಡ್ತಾ ಇದ್ವಿ ಹೇಗಿದೆ ಸೈಕಲು ಅಂಥೇಳಿ. ಸೊ ನಾ ಅಂದ್ಕೊಂಡಿದ್ದೆ ಇಬ್ಬರಿಗೂ ಏನೂ ಬರುವುದಿಲ್ಲ ಸೈಕಲು ಅಂತ, ಬಟ್ ಅವರು ಸೊ ಸೈಕಲ್ ತೊಗೊಂಡು ತಮ್ಮ ತಾವೇ ಆಟ ಆಡೋದಕ್ಕೆ ಶುರು ಮಾಡಿದರು. ಸೊ ಅವಾಗ ಅನ್ನಿಸ್ತು, ಓಕೆ ಮಕ್ಕಳು ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಲ್ವಾ. ಸೊ ಆಲ್ರೆಡಿ ಇವರಿಗೆ ಸೈಕಲ್ದು ಹುಚ್ಚು ಹಿಡಿದುಬಿಟ್ಟಿದೆ. ಸೊ ಹಾಗಾಗಿ ಸೈಕಲ್ ಕೊಡಿಸ್ಲೇಬೇಕು ಅಂತ ಪ್ಲ್ಯಾನ್ ಮಾಡಿ ಇಲ್ಲಿ ಮಕ್ಕಳು ಟ್ರೈ ಮಾಡಿ ನೋಡ್ತಾಯಿದ್ರು. ಸೊ ಇಲ್ಲಿ ಸ್ಪೋರ್ಟ್ಸ್ ರಿಲೇಟೆಡ್ ಎಲ್ಲ ಥಿಂಗ್ಸ್ ಇಲ್ಲಿ ಸಿಗುತ್ತೆ. ಸೊ ಈ ಮಾಲಲ್ಲಿ ಫಸ್ಟ್ ಟ್ರಯಲ್ ಮಾಡೋದಕ್ಕೆ ಕೊಡ್ತಾರೆ. ಸೊ ನೀವು ಚೆಕ್ ಮಾಡಿ ನೋಡ್ಬೋದು ಯಾವ ಥರ ಸೈಕಲ್ಸ್ ಇರ್ಬೋದು, ಸ್ಪೋರ್ಟ್ಸ್ ರಿಲೇಟೆಡ್ ಏನಾದರೂ ಬೇಕಾದರೆ ನೀವು ಚೆಕ್ ಮಾಡಿ ಸೊ ಸ್ವಲ್ಪ ಟ್ರಯಲ್ ಮಾಡಿ ನೋಡ್ಬೋದು ಅಂತ. ಸೊ ಹಾಗಾಗಿ ಇಲ್ಲಿ ಇವರು ಸೈಕಲನ್ನು ಟ್ರಯಲ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸೈಕಲ್ಸು ಸ್ಪೋರ್ಟ್ಸ್ ರಿಲೇಟೆಡ್ ಒಂದಿಷ್ಟು ಚೆಕ್ ಮಾಡಿ ನೋಡ್ತಾ ಇದ್ದೀವಿ. ಸೊ ತುಂಬಾ ಮಜಾ ಇತ್ತು ನಮ್ಮದು ಸಂಡೇ ಅಂತ ಹೇಳ್ಬೋದು. ಮಕ್ಕಳ ಜೊತೆ ನಮಗೂ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ತು ನಮಗೆ. ನಾವು ಅಂದ್ಕೊಂಡಿದ್ವಿ ಮಕ್ಕಳಿಗೆ ಸೈಕಲ್ ಬರೋದಿಲ್ಲ, ಹಾಗಾಗಿ ಸೊ ಅವ್ರಿಗೆ ತೊಗೊಂಡು ಟ್ರೈ ಮಾಡಿ ಕಲಿಸ್ಬೇಕು, ಸೊ ಅಷ್ಟೆಲ್ಲ ಕೆಲಸ ಇರುತ್ತೆ ಅಂತ. ಬಟ್ ಹಾಗೇನೂ ಇಲ್ಲ ಫ್ರೆಂಡ್ಸ್, ಮಕ್ಕಳು ಬೇಗನೆ ಕಲ್ತ್ಬಿಡ್ತಾರೆ. ಈಗಿನ ಮಕ್ಕಳು ಅಷ್ಟು ನಮ್ಮಷ್ಟು ಹಿಂದಿಲ್ಲ ಅಂತ ಅನ್ಕೋತೀನಿ, ಅಷ್ಟು ಮುಂದುವರೆದಿದ್ದಾರೆ ಈಗ ಆಲ್ರೆಡಿ. ಸೊ ನೋಡ್ಬೋದು ಆಲ್ರೆಡಿ ಅವ್ರು ಜಸ್ಟ್ ಟ್ರಯಲ್ ಮಾಡಿ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ನೋಡ್ಬೋದು ನೀವು ಎಷ್ಟು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಅವರು ಎಷ್ಟು ಜನದ ಮಧ್ಯೆನೂ ಸೊ ಎಷ್ಟು ಈಸಿಯಾಗಿ ಸೈಕಲನ್ನು ಓಡಿಸ್ತಾ ಇದ್ರು ನೀವೇ ನೋಡ್ಬೋದು. ಸೊ ನಾನು ಫುಲ್ ಶಾಕ್ ಆದೆ. ಸೊ ಮಕ್ಕಳು ಎಷ್ಟು ಫಾಸ್ಟ್ ಇದ್ದಾರೆ ಈಗಿನ ಜನ್ರೇಷನ್ನು, ವಾವ್ ಅಂತ ಅಂದ್ಕೊಂಡೆ ನಾನು. ಹೌದಲ್ವಾ ಫ್ರೆಂಡ್ಸ್? ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಹೇಗಿದ್ದಾರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಸೊ ಇಬ್ಬರಿಗೂ ಸೈಕಲ್ ಸಿಕ್ಕಾಯಿತು. ಸೊ ಅವರು ಮನೆಗೆ ಹೋಗೋದಕ್ಕೆ ಬೇಡ, ಸೈಕಲ್ ತೊಗೊಂಡೇ ಹೋಗೋದು ಮನೆಯೊಳಗೆ ಅಂತೆ. ಸೊ ಓಡಿಸ್ತಾ ತಿರಾಡ್ತಾ ಇದ್ದಾರೆ ಫುಲ್ mall ತುಂಬ, ಎಲ್ಲರೂ ಇವ್ರನ್ನೇ ನೋಡ್ತಾ ಇದ್ದರು. ಸೊ ಹಾಗೆ ನಾವು ಏನಾದರೂ ಬೇಕಾದರೆ ಎಕ್ಸ್ಟ್ರಾ ಥಿಂಗ್ಸ್ ಅಂತೇಳಿ ನನ್ನ ಫ್ರೆಂಡ್ಸು ಇದ್ದರು. ಸೊ ಎಲ್ಲರೂ ಸೇರಿ ನಾವು ಫೋಟೋ ಕ್ಲಿಕ್ಕಿಂಗ್ ಮಾಡ್ಕೋದಿರ್ಬೋದು. ಸೊ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಫೈನಲಿ ಬಂದ್ವಿ ಸೈಕಲ್ ತೊಗೊಂಡು. ಸೊ ಪೂಜೆ ಮಾಡಿದ್ರೆ ಇದು ಇವ್ರದ್ದು ನಮ್ಮ ಟ್ವಿನ್ಸ್ದು ಫಸ್ಟ್ ಸೈಕಲ್ ಅಂತ ಹೇಳ್ಬೋದು. ಹಾಗಾಗಿ ಪೂಜೆ ಮಾಡಿದ್ರಾಯಿತು ಅಂತೇಳಿ ಪೂಜೆ ಮಾಡ್ತಾಯಿದ್ವಿ ನಾನು ಮತ್ತು ನನ್ನ ನೇಬರ್ ನನ್ನ ಫ್ರೆಂಡ್ ಜೊತೆ ಸೇರಿ ಪೂಜೆ ಮಾಡ್ತಾಯಿದ್ದೀವಿ.
ಸೊ ಪೂಜೆ ಮುಗೀತು. ಸೊ ಹಾಗಾಗಿ ಎಲ್ಲರಿಗೂ ಪೇಡೆ ಕೊಟ್ಟರು. ಸೊ ಪೇಡೆ ತಿಂದು ಮತ್ತೆ ಅಮ್ಮ ನಡಿ ಸೈಕಲ್ ತಂದ್ವಿ ಮನೆ ಇಟ್ಕೊಂಡು ಕೊಡೋದಾ ಅಂತಂತ ಹೇಳಿದರು. ಸೊ ಹಾಗಾಗಿ ಮತ್ತೆ ನಾವಿರೋದು ಅಪಾರ್ಟ್ಮೆಂಟಲ್ಲಿ, ಹಾಗಾಗಿ ಮತ್ತೆ ಲಿಫ್ಟ್ ಒಳಗೆ ಸೈಕಲ್ ತೊಗೊಂಡೋಗಿ ಮತ್ತೆ ಕೆಳಗಡೆ ಹೋಗಿ ಆಟ ಆಡೋದಕ್ಕೆ ಶುರು ಮಾಡಿದ್ವಿ. ಸೊ ಕೆಳಗಡೆ ಹೋದರೆ ಎಲ್ಲರಿಗೂ ಇವರು ಇದೊಂದು ಹೊಸ cycle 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 new cycle ಅಂತೇಳಿ ಹೇಳ್ಕೊತಾ ತಿರಾಡ್ತಿದ್ರು. ಸೊ ಎಲ್ಲರೂ ಕಾಡಿಸ್ತಾಯಿದ್ರು, ಯಾಕೆ ನಮಗೆ ಪೇಡೆ ಕೊಡಲ್ವಾ ನೀನು ಹೊಸ ಸೈಕಲ್ ತಂದರೆ ಅಂತ ಕೇಳ್ತಾಯಿದ್ರು. ಸೊ ಫುಲ್ ಖುಷಿ ಒಳಗೆ ಇದ್ದರು. ಸೊ ನಾ ಅಂದ್ಕೊಂಡು ಇನ್ನೂ ಸ್ವಲ್ಪ ಟೈಮ್ ತಗೋತಾರೆ ಇವರು ಸೈಕಲ್ ಕಲಿಯೋದಕ್ಕೆ ಅಂತಂಥೇಳಿ. ಸೊ ಏನೂ ಇಲ್ಲ, ನಾ ಕಲಿಸೋದು ಪ್ರಾಬ್ಲಮೇ ಇಲ್ಲ, ತಮ್ಮ ತಾವೇ ಶುರು ಮಾಡಿದರು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಹೆವಿ ಅನಿಸ್ತಿತ್ತು ಅವರಿಗೆ ಓಡಿಸೋದಕ್ಕೆ, ಟಚ್ ಮಾಡೋದಕ್ಕಂತ ಬಿಡ್ತಾ ಇದ್ದಿಲ್ಲ. ನಾನು ಎಲ್ಲ ಟ್ರೈ ಮಾಡ್ತೀನಿ ಅಂತ ಜಸ್ಟ್ ಸರ್ಕಲ್ ಒಳಗೆ ಮೂವ್ ಮಾಡಬೇಕು ಅಂತ ಅಷ್ಟೇ ಹೇಳ್ತಿದ್ದೆ. ಜಸ್ಟ್ ಹಾಫ್ ಪೆಡಲ್ ಅಷ್ಟೇ ಹೊಡಿತಿದ್ರು, ಫುಲ್ ಹೊಡಿಯೋದಕ್ಕೆ ಗೊತ್ತಾಗ್ತಾ ಇದ್ದಿಲ್ಲ. ಇದು ಫಸ್ಟ್ ಡೇದು ಈ ಥರ ಇತ್ತು. ಮೀನ್ಸ್ ನಾವು ತಂದ ಸೈಕಲ್ ತಂದ ಮೊದಲೇ ದಿನ ಅಂತ ಹೇಳ್ಬೋದು ಇದು. ಸೊ ಇದು ಹೇಗೆ ಶುರು ಮಾಡಿದರು ಅಂದರೆ, ಇವರು ಲರ್ನ್ ಮಾಡೋದಕ್ಕೆ ಕಲಿಯೋದಕ್ಕೆ ಹೇಗೆ ಶುರು ಮಾಡಿದರು ಅಂದರೆ, ಸೊ ಈಗ ಮುಗಿತಾ ಮನೆಗೆ ಹೋದಗಳನ್ನೇ ನೋಡ್ಬೋದು. ಇಲ್ಲಿ ಕಾರಿಡಾರ್ ಇರುತ್ತಲ್ಲ ನಮ್ಮದು ಅಪಾರ್ಟ್ಮೆಂಟ್, ಅಲ್ಲಿ ಮುಂದ್ಗಡೆ ಸ್ವಲ್ಪ ಪ್ಲೇಸ್ ಇದೆ, ಅಲ್ಲಿನೂ ಟ್ರೈ ಮಾಡ್ತಾಯಿದ್ರು. ಸೊ ಅದನ್ನು ಸೈಕಲ್ ಸುಮ್ಮನೆ ಮನ್ಕೊಳ್ಳೋದಕ್ಕೆ ಬಿಡ್ತಾನೆ ಇದ್ದಿಲ್ಲ ನೈಟು. ಸೊ ಹೋಮ್ವರ್ಕ್ ಮಾಡಬೇಕಾ, ಸೊ ಸ್ವಲ್ಪ ಹೋಮ್ವರ್ಕ್ ಮುಗಿಸಿದೆ ಮತ್ತು ಸೈಕಲು, ಸೈಕಲ್ ಮೇಲೆ ಕೂತೇ ಊಟ ಮಾಡೋದು. ಸೊ ಸ್ಕೂಲಿಗೆ ಹೋಗೋದು ಬಂದಮೇಲೆ ಮತ್ತೆ ಸೈಕಲ್. ಸೊ ನೋಡಿ ಫ್ರೆಂಡ್ಸ್, ಮಕ್ಕಳಲ್ಲಿ ಎಷ್ಟು ಕ್ಯೂರಿಯಾಸಿಟಿ ಇರುತ್ತಲ್ವ, ಅದು ಕಲಿ ತನಕ ಬಿಡೋದೇ ಇಲ್ಲ. ಸೊ ಯಾವ ಥರ ಒಂದು ನಾವು ಕೆಲಸನ ಇಟ್ಕೊಂಡ್ರೆ ಮೈಂಡ್ ಒಳಗೆ ಅದು ಕಂಪ್ಲೀಟ್ ಮಾಡೇ ತೀರಬೇಕು ಅಂತ ನಾವು ಮೈಂಡ್ಸೆಟ್ ಮಾಡಿಕೊಂಡ್ರೆ ನಾವು ಮಕ್ಕಳಿಗೆ ಎಲ್ಲ ಕೆಲಸನೂ ಈಸಿಯಾಗಿ ಮಾಡ್ಕೋಬೋದು ಅಂತ ಅನ್ಕೋತೀನಿ. ಸೊ ಫೈನಲಿ ನೋಡ್ಬೋದು, ಒಂದು ಟೂ ವೀಕ್ಸ್ ಆದಮೇಲೆ ನನ್ನ ಮಕ್ಕಳು ಎಷ್ಟು ಈಸಿಯಾಗಿ ಸೈಕಲ್ ಓಡಿಸ್ತಾ ಇದ್ದಾರೆ ನೋಡಿ ಅಲ್ವಾ. ಮಕ್ಕಳಿಗೆ ನಾವು ಹೊಸ ಹೊಸದನ್ನು ಕಲಿಯುವಂಥ ಹ್ಯಾಬಿಟನ್ನು ಇನ್ನೂ ಮುಂದೆ ಮಾಡ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫಾಸ್ಟ್ ಮೈಂಡ್ಸೆಟ್ ಇದೆ ಅವ್ರದ್ದು, ಮಕ್ಕಳದ್ದು, ಇತ್ತೀಚಿನ ಮಕ್ಕಳದಂತ ಹೇಳ್ಕೊಬೋದು. ಈ ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಜಸ್ಟ್ ನಮ್ಮದು ವೀಕೆಂಡ್ ಮಸ್ತಿ ಹೇಗಿತ್ತು ಮತ್ತು ಮಕ್ಕಳಲ್ಲಿ ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ, ಎಷ್ಟು ಬೇಗ ಲರ್ನಿಂಗ್ ಎಬಿಲಿಟಿ ಇರುತ್ತೆ ಅಂತ ತೋರಿಸೋದಕ್ಕೆ ಅಂತೇಳಿ ಈ ವಿಡಿಯೋ ನಾವು ಮಾಡಿದ್ದು. ನಿಮ್ಗೆ ಇಷ್ಟ ಆಗಿತ್ತಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನಾನು ಟ್ವಿನ್ಸ್ ಲೈಫ್ ಸ್ಟೈಲ್ ಬ್ಲಾಗ್ಸು ಮಾಡ್ತೀನಿ, ಕುಕ್ಕಿಂಗ್ ರಿಲೇಟೆಡ್ ಎಲ್ಲ ವೀಡಿಯೋಸ್ ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ, ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.